ಬಗ್ಗೆ ಸ್ವತಃ. ಸ್ನೇಹಿತರೆ, ಇದೀಗ ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಮತ್ತೆ ಗುಡ್ ನ್ಯೂಸ್ ಬಂದಿದೆ. ಕೊನೆ ಲಕ್ಷ್ಮಿ ಯೋಜನೆ ಸಮಸ್ಯೆ ಬಗೆಹರಿಸಲು ಮುಂದಾದ ಸರ್ಕಾರ ಪ್ರತಿ ಜಿಲ್ಲೆ ಮಹಿಳೆಯರಿಗೆ ನಾಲ್ಕು ಸಾವಿರ ರೂಪಾಯಿ ಜಮೆ. ಎಲ್ಲ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಮ- ಸಂಖ್ಯಾಬಲದಿಂದ ಸಿಎಂ ಆಗುವುದು ಸಾಧ್ಯವಿಲ್ಲ ಎಂದು ಡಿ ಕೆ ಶಿವಕುಮಾರ್ ಅವರ ಮಾಹಿತಿ. ವಿಡಿಯೋನು ನೀವು ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಮನೆಗೆ ಜಾತಿ ಗಣತಿ ಸಮೀಕ್ಷೆ ಮಾಡುವವರು ಬಂದು ಹೋಗಿದ್ದರೆ ಮತ್ತೊಮ್ಮೆ ಬರಲಿದ್ದಾರೆ. ಹೊಸ ನಿಯಮಗಳು ಬರ್ತಿದೆ ಸ್ನೇಹಿತರೆ. ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ದೊಡ್ಡ ಬದಲಾವಣೆ ಇದೆ. ಮತ್ತೆ ನಾನು R S S ನಿಷೇಧ ಮಾಡಬೇಕು ಎಂದು ಎಲ್ಲಿ ಹೇಳಿದ್ದೇನೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಅವರು ಹೇಳಿಕೆ. ವಿಡಿಯೋನು ಮಾತ್ರ ಆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇನ್ನು ಬಂಗಾರದ ಬೆಲೆ ಕೂಡ ಖರೀದಿ ಈಗ ಮತ್ತಷ್ಟು ದುಬಾರಿಯಾಗಿದೆ. ದೀಪಾವಳಿ ಹಬ್ಬದಂದು ಖರೀದಿ ಮಾಡುವವರಿಗೆ ಶಾಕ್ ಅಂತಾನೆ ಹೇಳ್ಬೋದು. ಶಿಕ್ಷಕರ ನೇಮಕಾತಿ ಬಗ್ಗೆ ಅಧಿಕೃತ ಮಾಹಿತಿ. ಶಿಕ್ಷಕರು ಹದಿನೆಂಟು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಬೇಕು ಎಂದು ಸಚಿವ ಬಂಗಾರಪ್ಪ ಅವರಿಂದ ದೊಡ್ಡ ಘೋಷಣೆಯನ್ನು. ಎಲ್ಲ ಮಾಹಿತಿಯನ್ನು ಮುಖ್ಯ ಮುಖ್ಯವಾಗಿ ಡೀಟೇಲ್ ಆಗಿ ನೋಡೋಣ. ಪ್ರತಿಯೊಬ್ಬರು ವಿಡಿಯೋನು ಲೈಕ್ ಮಾಡಿ ಸ್ನೇಹಿತರೆ. ನೀವು ಕೂಡ ನಮ್ಮ ಚಾನೆಲ್ ಮೊದಲ ಬಾರಿ ಭೇಟಿ ಕೊಟ್ಟಿದ್ದೀರಾ ಹಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಕೂಡ ಮಾಡಿ ಮತ್ತು ಯಾವ ಊರಿನಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಕಮೆಂಟ್ ಕೂಡ ಮಾಡಿ. ಹೌದು, ನೀವು ಕಮೆಂಟ್ ಮಾಡಿ ಸ್ನೇಹಿತರೆ, ನಿಮ್ಮ ಕಮೆಂಟ್ ನಾವು ರೆಸ್ಪಾನ್ಸ್ ಕೂಡ ಮಾಡುತ್ತೇವೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಕಂತು ನಿಮಗೆ ಜಮೆ ಆಗುತ್ತಿದೆಯಾ? ಜಮೆ ಆಗುತ್ತಿದ್ದರೆ ಎಷ್ಟು ಕಂತು ಜಮೆ ಆಗುತ್ತಿದೆ? ಕೊನೆ ಆ, ಕಂತು ಯಾವಾಗ ಜಮೆ ಆಗುತ್ತೆ? ಎಲ್ಲವನ್ನು ಕೂಡ ನೀವು ಕಮೆಂಟ್ ನಲ್ಲಿ ನಮಗೆ ತಿಳಿಸಿ, ನಾವು ಅದಕ್ಕೆ ಪ್ರತಿಕ್ರಿಯೆ ಕೂಡ ಕೊಡುತ್ತೇವೆ. ಗೃಹಲಕ್ಷ್ಮಿ ಯೋಜನೆ ಕುರಿತಂತೆ ಮುಖ್ಯವಾದ ಮಾಹಿತಿ ಬಂದಿದೆ. ಹೌದು ಸ್ನೇಹಿತರೆ, ಗುಡ್ ನ್ಯೂಸ್ ಕೂಡ ನೀವು. ಆ, ಫಲಾನುಭವಿಗಳಿಗೆ ಖಾತೆಗಳಿಗೆ ಬಗ್ಗೆ ದೊಡ್ಡ ಮಾಹಿತಿ. ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗುತ್ತಿದೆಯಾ? ಕಮೆಂಟ್ನಲ್ಲಿ ಇದೆಯಾ ಅಂತ ಎರಡು ಸಾವಿರ ರೂಪಾಯಿ ಎಂದು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಹೌದು, ಕರ್ನಾಟಕ ಸರ್ಕಾರವು ಇಲ್ಲಿವರೆಗೆ ಇಪ್ಪತ್ಮೂರು ಕಂತು ಬಿಡುಗಡೆ ಮಾಡಿದೆ. ಅಂದರೆ ಜುಲೈ ತಿಂಗಳವರೆಗೂ ಕೂಡ ಕಂತನ್ನು ಕ್ಲಿಯರ್ ಮಾಡಿದ್ದು, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತು ಮಾತ್ರ ಬಾಕಿ ಇದೆ. ಎಷ್ಟು ಮಹಿಳೆಯರಿಗೆ ಇಪ್ಪತ್ಮೂರು ಕಂತು ಕೂಡ ಜಮೆ ಆಗುತ್ತಿದೆಯಲ್ಲ ಎಂದು ಈಗ ಅದು ಕೂಡ ಶುರುವಾಗಿದೆ. ಹೌದು, ಈಗಾಗಲೇ ಕೆಲ ಜಿಲ್ಲೆಯ ಫಲಾನುಭವಿಗಳಿಗೆ ಇಪ್ಪತ್ಮೂರು ಕಂತು ನಿನ್ನೆಯಿಂದಲೇ ಜಮೆ ಆಗುವುದು ಶುರುವಾಗಿದೆ. ಇನ್ನು ಕೆಲ ಫಲಾನುಭವಿಗಳಿಗೆ ಇಪ್ಪತ್ಮೂ ಎರಡನೇ ಕಂತು ಕೂಡ ಜಮೆ ಆಗಿಲ್ಲ ಎನ್ನುವುದು ಕೂಡ ಸುದ್ದಿ ಇದೆ. ಹಾಗಿದ್ರೆ ಯಾರೆಲ್ಲ ಫಲಾನುಭವಿಗಳಿಗೆ ಹಣ ಜಮೆ ಆಗುತ್ತದೆ, ಯಾರಿಗೆಲ್ಲ ಹಣ ಜಮೆ ಆಗುವುದಿಲ್ಲ ಎಂಬ ಬಗ್ಗೆ ಮಾಹಿತಿಯನ್ನು ಬಂದಿದೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ಪ್ರತಿಯೊಬ್ಬರು ವಿಡಿಯೋನು ಲೈಕ್ ಮಾಡಿ. ಹೌದು, ಗೃಹಲಕ್ಷ್ಮಿ ಕುರಿತಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಲಾಗುತ್ತೆ. ಹೌದು, ಯಾವ ಜಿಲ್ಲೆಗಳಿಗೂ ಎಷ್ಟು ಮಟ್ಟಿಗೆ ಹಣ ಜಮೆ ಆಗಿದೆ, ಯಾರಿಗೆ ಹಣ ಜಮೆ ಆಗಿಲ್ಲ. ಇದೀಗ ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಮತ್ತೆ ಗುಡ್ ನ್ಯೂಸ್ ಬಂದಿದೆ. ಕೊನೆಗೂ ಗೃಹಲಕ್ಷ್ಮಿ ಯೋಜನೆ ಸಮಸ್ಯೆ ಬಗೆಹರಿಸಲು ಮುಂದಾದ ಸರ್ಕಾರ ಪ್ರತಿ ಜಿಲ್ಲೆಯ ಮಹಿಳೆಯರಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮೆ. ಎಲ್ಲ ಮಾಹಿತಿಯನ್ನು ನೋಡುವ ಸ್ನೇಹಿತರೆ, ಸಂಖ್ಯಾಬಲದಿಂದ ಸಿಎಂ ಆಗುವುದು ಸಾಧ್ಯವೇ ಎಂದು ಡಿ ಕೆ ಶಿವಕುಮಾರ್ ಅವರು ಮಾಹಿತಿ. ವಿಡಿಯೋವನ್ನು ನೀವು ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಮನೆಗೆ ಜಾತಿ ಗಣತಿ ಸಮೀಕ್ಷೆ ಮಾಡುವವರು ಬಂದು ಹೋಗಿದ್ದರೆ ಮತ್ತೊಮ್ಮೆ ಬರಲಿದ್ದಾರೆ. ಹೊಸ ನಿಯಮಗಳು ಕೂಡ ಬಂದಿವೆ ಸ್ನೇಹಿತರೆ. ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ದೊಡ್ಡ ಬದಲಾವಣೆ ಇದೆ. ನಾನು R S S ನಿಷೇಧ ಮಾಡಬೇಕು ಎಂದು ಎಲ್ಲಿ ಹೇಳಿದ್ದೇನೆ ಎಂದು ಪ್ರಿಯಾಂಕ ಖರ್ಗೆ ಅವರು ಹೇಳಿಕೆ. ವಿಡಿಯೋನು ಮಾತ್ರ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅನ್ನೋ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಸೇರಿದಂತೆ ಗ್ಯಾರಂಟಿ ಯೋಜನೆ ಅನುಷ್ಠಾನಿತ ಪ್ರಾಧಿಕಾರ ಅಧ್ಯಕ್ಷರು ಸಭೆ ಮೇಲೆ ಸಭೆ ಮಾಡು ಇತ್ತೀಚೆಗೆ ಮಂಡ್ಯದಲ್ಲಿ ಸಭೆ ಮಾಡಿ ಹನ್ನೆರಡು ಸಾವಿರ ಫಲಾನುಭವಿಗಳನ್ನು ಈ ಒಂದು ಯೋಜನೆಯಿಂದ ಹೊರತೆಗೆಯಲಾಗಿದೆ ಅಂತ ಇದೇ. ಮತ್ತೆ ತುಮಕೂರಿನಲ್ಲಿ ನಾಲ್ಕೂವರೆ ಸಾವಿರ ಫಲಾನುಭವಿಗಳಿಗೆ, ಅಂದರೆ ನಾಲ್ಕು ಸಾವಿರದ ಐದುನೂರು ಫಲಾನುಭವಿಗಳಿಂದ ಜಿ ಎಸ್ ಟಿ ಮತ್ತು I T ಕಾರಣದಿಂದ ಹಣ ಜಮೆ ಆಗುತ್ತಿಲ್ಲ ಎಂಬ ಒಂದು ಮಾಹಿತಿ ಸಿಕ್ಕಿದ್ದು. ಈಗ ಅದೇ ರೀತಿಯಾಗಿ ರಾಯಚೂರು ಆ, ಜಿಲ್ಲೆಯಲ್ಲೂ ಕೂಡ ಸಭೆ ಮಾಡಲಾಗಿದೆ. ಸಭೆಯಲ್ಲಿ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗಿಲ್ಲವೋ ಅವರಿಗೆ ಶೀಘ್ರವೇ ಹಣ ಜಮೆ ಆಗುವಂತೆ ನೋಡಿಕೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಸಮ ಹಣ ಸೆಪ್ಟೆಂಬರ್ ವರೆಗೂ ಕೂಡ ಬಿಡುಗಡೆ ಆಗಿರುವ ಬಗ್ಗೆ ಸ್ವತಃ ರಾಯಚೂರು ಎನ್ನವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಗೆ ಈ ಕೆಲಸವನ್ನು ತ್ವರಿತವಾಗಿ ಮಾಡಬೇಕು. ಸೆಪ್ಟೆಂಬರ್ ಹಣ ಫಲಾನುಭವಿ.
ಜಮೆ ಆಗುತ್ತಿಲ್ಲ ರಾಯಚೂರು ಜಿಲ್ಲೆ, ಹಾಗಾಗಿ ಏಕೆ ಜಮೆ ಆಗುತ್ತಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಕೇಳಿದ್ದು, ಆಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಸೆಪ್ಟೆಂಬರ್ ಹಣ ಕಡೆ ತಡೆ ಇಡುವಂತೆ ನಮಗೆ ಸರ್ಕಾರವೇ ನಿರ್ದೇಶನ ಕೊಟ್ಟಿದೆ ಎಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಸಭೆಯಲ್ಲಿ ಒಂದು ಕ್ಷಣ ಪ್ರತಿಯೊಬ್ಬರು ವಿಚಲಿತರಾಗಿರುತ್ತಾರೆ. ಆಗ ಮತ್ತೆ ನಿತೀಶ್ ಕುಮಾರ್ ಸಿಂಗ್ ಅವರು ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಆಗಿರುವಂತಹ ಕರೆ ಮಾಡಿ ವಿಚಾರಿಸಿದಾಗ ನಂತರ ಅವರು ನಮಗೆ ಸರ್ಕಾರದಿಂದ ಬದಲಿಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಲೋಪದೋಷದಿಂದ ಸ್ನೇಹಿತರೆ, ಸರ್ಕಾರದಿಂದ ಆಯಾ ಜಿಲ್ಲೆಯ ಖಜಾನೆಗಳ ಹಣ ಬಿಡುಗಡೆಗೆ ಮಹಿಳೆಯರಿಗೆ ಶೀಘ್ರವೇ ಸಚಿವ ನಿತೀಶ್ ಕುಮಾರ್ ಸಿಂಗ್ ಕಮೆಂಟ್ ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ಖಾತೆಗೆ ಎಲ್ಲರಿಗೂ ಎಷ್ಟು ಕಂತು ಜಮೆ ಆಗಿದೆ ಎಂಬುದನ್ನು ಕೂಡ ಕಮೆಂಟ್ ಮಾಡಿ.